ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಬೇಸನ್ ಲಡ್ಡನ್ನು ಯಾವ ಥರ ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಕರೆಕ್ಟಾಗಿ ಬೇಸನ್ ಲಡ್ಡು ಮಾಡಬೇಕು ಅಂತ ಹೇಳಿದರೆ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಬೇಕಾಗುತ್ತೆ. ಅದೇನು ಅಂತ ನೀವು ತಿಳ್ಕೊಳ್ಬೇಕಿದ್ರೆ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ ತನಕ ನೋಡಿ. ಹಾಗಿದ್ರೆ ವಿಡಿಯೋವನ್ನು ಶುರು ಮಾಡುವ ಬನ್ನಿ. ನಾನಿಲ್ಲಿ ಈ ಗ್ಲಾಸಲ್ಲಿ ಅಳತೆಯನ್ನು ತಗೊಂಡಿದ್ದೇನೆ. ಈ ಗ್ಲಾಸಲ್ಲಿ 2 ಗ್ಲಾಸಷ್ಟು ಕಡಲೆ ಹುಡಿಯನ್ನು ಜರಡಿ ಹಿಡಿದು ಉಪಯೋಗಿಸ್ತಾ ಇದ್ದೇನೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಇವಾಗ ಕಡಲೆ ಹುಡಿ ತಂದು ತುಂಬ ಟೈಮ್ ಆಗಿದ್ರು ಕೂಡ ಅದನ್ನು ಜರಡಿ ಹಿಡಿಯದೆ ಅದೇ ಥರ ಉಪಯೋಗಿಸ್ತಾರೆ. ಆ ಥರ ಮಾಡೋಕೆ ಹೋಗಬೇಡಿ, ಕಡಲೆ ಹುಡಿಯನ್ನು ಜರಡಿ ಹಿಡದೆ ಉಪಯೋಗಿಸಿ. ನಾನಿಲ್ಲಿ ಹೊಸದಾಗಿ ಪ್ಯಾಕೆಟಿಂದ ಓಪನ್ ಮಾಡಿ ಇವಾಗಷ್ಟು ಯೂಸ್ ಮಾಡ್ತಾ ಇರೋದು, ಆದರೂ ಕೂಡ ನಾನಿಲ್ಲಿ ಜರಡಿ ಹಿಡದೆ ಇದನ್ನು ಉಪಯೋಗಿಸ್ತಾ ಇದ್ದೇನೆ. ಈ ಥರ ಮಾಡೋದ್ರಿಂದ ಬೇಸನ್ ಲಡ್ಡು ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಸೇಮ್ ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ತುಪ್ಪವನ್ನು ತಗೊಂಡಿದ್ದೇನೆ. ನೀವು ತುಪ್ಪವನ್ನು ಅಳತೆಗೆ ತಗೊಳ್ಳುವಾಗ ಅದನ್ನು ಬಿಸಿ ಮಾಡಿ ನೀರಾದ ತುಪ್ಪವನ್ನೇ ತಗೊಳ್ಳಿ. ಆಗ ಬೇಸನ್ ಲಡ್ಡು ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೀರಾದ ತುಪ್ಪವನ್ನು ನಾನು ತಗೊಂಡಿದ್ದೇನೆ. ಇವಾಗ ತುಪ್ಪ ಒಂದು ಸಲ ಬಿಸಿಯಾದ ನಂತರ ಅದಕ್ಕೆ ಕಡಲೆ ಹುಡಿಯನ್ನು ಹಾಕೊಳ್ತಾ ಇದ್ದೇನೆ. ಆದಷ್ಟು ದಪ್ಪ ತಳದ ಪಾತ್ರದಲ್ಲಿ ನೀವು ಇದನ್ನು ಹುರ್ಕೊಳ್ಬೇಕು, ಇಲ್ಲದಿದ್ದರೆ ಅದು ಬೇಗನೆ ಸೀದೋಗುತ್ತೆ. ಹಾಗಾಗಿ ನಾನಿಲ್ಲಿ ಕುಕ್ಕರಲ್ಲಿ ಇದನ್ನು ಹುರ್ಕೊಳ್ತಾ ಇದ್ದೇನೆ. ಸ್ಟಾರ್ಟಿಂಗಲ್ಲಿ ಇದನ್ನು ನಾನು ಬಿಸಿ ಆಗಲಿಕ್ಕೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ. ಈಗ ಚೆನ್ನಾಗಿ ಬಿಸಿಯಾಗಿದೆ. ಹಾಗಾಗಿ ಇಮಿಡಿಯೇಟ್ ಆಗಿ ನಾನು ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಹುರ್ಕೊಳ್ತಾ ಇದ್ದೇನೆ. ಕಡಲೆ ಹುಡಿಯನ್ನು ನೀವು ಚೆನ್ನಾಗಿ ಹುರ್ಕೊಂಡೆ ಮಾತ್ರ ಬೇಸನ್ ಲಡ್ಡು ಚೆನ್ನಾಗಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾನಿಲ್ಲಿ 20ರಿಂದ 25 ನಿಮಿಷಗಳ ಕಾಲ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡಿದ್ದೇನೆ. ಈ ಟಿಪ್ಪನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ಮಾತ್ರ ಲಡ್ಡು ಚೆನ್ನಾಗಿ ಬರುತ್ತೆ, ಇಲ್ಲದಿದ್ದರೆ ಹಸಿ ವಾಸನೆ ಬಂದು ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ಹುರ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ನೋಡೋದಕ್ಕೆ ಇದು ಸ್ವಲ್ಪ ಗಟ್ಟಿಯಾಗಿರ್ತದೆ, ಆದರೆ ಹುರಿತಾ ಹುರಿತಾ ಅದು ಅದರಲ್ಲಿ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಅದು ನೀರಾಗ್ತದೆ. ಅಲ್ಲಿ ತನಕ ನೀವು ಹುರ್ಕೊಳ್ಳೇಬೇಕು. ಎಲ್ಲಾದರೂ ಸಟ್ಟುವಕ್ಕೆ ಈ ಥರ ಅಂಟ್ಕೊಂಡಿದ್ರೆ ಅದನ್ನು ಮತ್ತೆ ಸ್ಪೂನ್ನ ಸಹಾಯದಿಂದ ತೆಗೆದು ಮತ್ತೆ ಪುನಃ ಪಾತ್ರಕ್ಕೆ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು.
ಆದಷ್ಟು ಫ್ರೆಶ್ ಕಡಲೆ ಹುಡಿಯನ್ನು ತಗೊಂಡ್ರೆ ತುಂಬಾನೇ ಒಳ್ಳೆಯದು. ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತಾದಾಗ ಅಥವಾ ಹಬ್ಬಗಳ ಸಮಯದಲ್ಲಿ ಎಲ್ಲ ಈ ತರ ಬೇಸನ್ ಲಡ್ಡನ್ನು ನೀವು ಮಾಡ್ಕೊಳ್ಬೋದು. ಇವಾಗ ನೀವು ನೋಡ್ತಾ ಇರ್ಬೋದು, ಆವಾಗಕ್ಕಿಂತ ಸ್ವಲ್ಪ ನೀರಾಗಿದೆ, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಈ ತರ ಕಲರ್ ಚೇಂಜ್ ಆಗಬೇಕು, ಹಾಗೇನೆ ಸ್ಮೆಲ್ ಕೂಡ ಚೆನ್ನಾಗಿ ಬರಬೇಕು. ಅಲ್ಲಿ ತನಕ ಹುರ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೊಂಡಾಗಿದೆ. ನಂತರ ಇದನ್ನು ನಾನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ತಾ ಇದ್ದೇನೆ. ಒಂದು ಸಲ ನೀವು ಇದನ್ನ ಪ್ಲೇಟಿಗೆ ಹಾಕಿದ ನಂತರ ಅದು ಕಂಪ್ಲೀಟ್ ತಣ್ಣಗಾಗುವ ತನಕ ಹಾಗೇನೆ ಬಿಡಬೇಕು. ಇಮಿಡಿಯೇಟ್ ಆಗಿ ನೀವು ಇದಕ್ಕೆ ಸಕ್ಕರೆ ಪೌಡರನ್ನು ಹಾಕೋದಿಕ್ಕೆ ಹೋಗಬೇಡಿ. ಸಕ್ಕರೆ ಪೌಡರನ್ನು ಮಾಡುವಾಗ ನೀವು ಏಲಕ್ಕಿಯನ್ನು ಜೊತೆಗೆ ಸೇರಿಸಿಕೊಂಡು ಬೇಕಿದ್ರು ಸಕ್ಕರೆಯನ್ನ ಪೌಡರ್ ಮಾಡಿಕೊಳ್ಬೋದು. ಆದರೆ ನಾನು ಏಲಕ್ಕಿಯನ್ನು ಸೇರಿಸಿಕೊಂಡಿಲ್ಲ, ಹಾಗೆ ಸಕ್ಕರೆ ಪೌಡರನ್ನು ಮಾಡ್ಕೊಂಡಿದ್ದೇನೆ. ಈಗ ಇಲ್ಲಿ ಇದು ಕಂಪ್ಲೀಟ್ ತಣ್ಣಗಾಗಿದೆ. ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ 1 ಗ್ಲಾಸಷ್ಟು ಸಕ್ಕರೆ ಪೌಡರನ್ನು ಹಾಕೊಳ್ತಾ ಇದ್ದೇನೆ. ನೀವು ಯಾವ ಗ್ಲಾಸಲ್ಲಿ ಕಡಲೆ ಹುಡಿ ತುಪ್ಪವನ್ನು ಮೆಜರ್ಮೆಂಟಿಗೆ ತಗೊಂಡಿದ್ರಲ್ಲ, ಸೇಮ್ ಅದೇ ಗ್ಲಾಸಲ್ಲಿ ನೀವು ಇಲ್ಲಿ ಸಕ್ಕರೆ ಪೌಡರನ್ನು ಹಾಕೊಳ್ಬೇಕು. ಅಳತೆ ಸರಿಯಾಗಿರಬೇಕು. ಒಂದು ಸಲ ಸಕ್ಕರೆ ಪೌಡರನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕೈಯ ಸಹಾಯದಿಂದಲೂ ನೀವು ಮಿಕ್ಸ್ ಮಾಡಿಕೊಳ್ಬೋದು, ಸ್ಪೂನ್ ಅಗತ್ಯ ಇಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿಕೊಂಡು ನಂತರ ಕೈಯ ಸಹಾಯದಿಂದ ಈ ಥರ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಇವಾಗ ಇದನ್ನು ಈ ಥರ ಲಡ್ಡು ಕಟ್ಟಿದ್ರೆ ಆಯಿತು. ತುಂಬ ಬೇಗನೆ ಈ ಸ್ವೀಟ್ ರೆಡಿ ಆಗುತ್ತೆ. ನಮ್ಮನೆಯಲ್ಲಿ ಎಲ್ರಿಗೂ ಕೂಡ ಈ ಸ್ವೀಟ್ ಅಂದರೆ ತುಂಬಾ ಫೇವ್ರೇಟು. ಬಾಯಲ್ಲಿಟ್ಟರೆ ಕರಗೋಗುತ್ತೆ ಈ ಸ್ವೀಟ್, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಬೇಸನ್ ಲಡ್ಡನ್ನು ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.